எல்லாரும் ಅದೇ ಎಲ್ಲಾ ಕ್ಲಿಯರ್ ಮಾಡ್ಕೊಂಡು ಇಪ್ಪತ್ನೇ ತಾರೀಖ ಬಂದೆ ಬಸ್ ನಾನು ಅಲ್ಲಪ್ಪ ಬಂದ ಹೇಳ್ತೀನಿ ಬರೋದ್ ತಜಾ ಮಾಡ್ಕೋಬೇಡ ನಿಗ್ ಇನ್ನು ಹುಡುಕ್ ಬುದ್ಧಿ ನೀನ್ ಯಾರು ಅಂತಾನೂ ಗೊತ್ತಾಗಲ್ಲಾ ಇದು ಇವನ್ದುನ್ನ ಕೂತ್ಕೊಂಡ್ ಹಾಳ್ ಮಾಡೋದು ತಪ್ಪಲ್ವಾ ಅವ್ರ ಇಲ್ಲ ಇಲ್ಲ ಬಸ್ ಗ್ಯಾರಂಟಿ ಮಾಡ್ತಾಳೆ ನೀನ್ ಮಾಡ್ತೀಯ ಅಲ್ಲ ನೀನ್ ಮಾಡ್ತೀಯಾ ಇನ್ನೊಂದು ಅದಲ್ಲ ನಾನು ಹೇಳೋದು ಏನಾರ ಅಚ್ಚು ಕಮ್ಮಿ ನೀನ್ ಉಳ್ಸ್ಕೊಂಡ್ ಬಿಟ್ರೆ ಅವನ್ ಕೆರಿಯರ್ ಯಾರ ನೋಡ್ತಾರೆ ನೀನ್ ಬರ್ತೀಯಾ ಹಾ ನೀನ್ ಬರ್ತೀಯಾ ಇಲ್ಲಾ ಮೊದ್ಲೇ ಎಲ್ಲಾ ನೋಡ್ಕೊಂತಾನೆ ಮಾಡ್ಬೇಕು ಬಟ್ ಮೊದ್ಲು ಎಲ್ಲ ರೆಡಿ ಇದ್ವಿ ಬಸ್ ನಾವು ಹ್ಮ್ ಸ್ಕ್ರಿಪ್ಟ್ ರೆಡಿ ಇರಲಿಲ್ಲ ಬಸ್ ಅವಾಗ ನಾನು ಹೇಳಿದ್ ನೆಕ್ಸ್ಟ್ ಇವಾಗ ಸಾಯಂಕಾಲ ಏನಾರ ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ನಾನು ಎಲ್ಲ ರೆಡಿ ಇರ್ತಿದ್ದೆ ನಾನು ರೆಡಿ ಇರ್ತಿದ್ದೆ ಇನ್ನೇನ್ ಮಾಡ್ತಿದ್ದೆ ಅಂತ ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದೆ ನೀನ್ ಮುಗಿಸ್ಬೇಕಾದ್ರೆ ಆಕ್ಚುಲಿ ಫಸ್ಟ್ ಟೈಮ್ ಹೇಳೋದು ಏನು ಇಲ್ಲ ಇಲ್ಲ ಆಮೇಲೆ ನೀನ್ ಇರಲ್ಲ ಅದನ್ನ ಮಾತ್ರ ಒಂದು ಹೇಳ್ತೀನಿ ಯಾಕಂದ್ರೆ ಏನಾರು ಮಾಡಕ್ ಮುಂಚೆ ಹೇಳ್ಬಿಟ್ ಮಾಡೋದು ಇಲ್ಲ ನೀನ್ ಪ್ರಿಕಾಶನ್ ರೆಡಿ ಇರೋ ಅಷ್ಟೇನೆ